ಚಾಮುಂಡಿ ಬೆಟ್ಟದ ಜೊತೆಗೆ ಈ ಮುಸ್ತಾಕ್ ಬಾನೂನ್ ಕರ್ಕೊಂಬಂದು ಆ ದೀಪಾ ಬಸ್ತಿನ ಬಿಟ್ಟ ಬಿಟ್ರೆ ಎಲ್ಲೋ ಪಾಪ. ಬಂದು ದೀಪಾ ಬಸ್ತಿನ ಹಾಕ್ಬಿಟ್ರಿ, ಅವ್ರು ಹಿಂದೂ. ಮುಸ್ತಾಕ್ ಬಾನು ಏನ್ ಹೇಳಿದ್ರು? ನೀವು ಅರಿಶಿಣ ಕುಂಕುಮ ಹಾಕಿ, ಅರಿಶಿಣ ಕುಂಕುಮ ಹಾಕಿ ನೀವು ಚಾಮುಂಡೇಶ್ವರಿಯನ್ನ ನೀವು ದೇವತೆಯನ್ನಾಗಿ ಮಾಡಿಬಿಟ್ರಿ, ನಾವು ಕನ್ನಡ ಹೆಂಗ್ ಕಲಿಬೇಕಂತ ಕೇಳ್ಬೇಕಪ್ಪ ಇವ್ರ ಕಡೆಯಿಂದ. ಆ ಭುವನೇಶ್ವರಿಯನ್ನ ಭುವನೇಶ್ವರಿಯನ್ನ ನಾವು ಹೆಂಗ ಒಪ್ಕೋಬೇಕಂತ. ಇಲ್ಲಿನ ಅನ್ನ ತಿಂತಾರ, ಕಾವೇರಿ ನೀರು ಕುಡಿತೀರಿ, ನಾಚಿಕ್ ಬರೋದಿಲ್ಲ ನಿಮ್ಗೆ ಹಿಂಗ್ ಮಾತಾಡಿ ಮತ್ತೆ ಇವತ್ತು ನೀವು ಬಂದಲ್ಲಿ ಉದ್ಘಾಟನೆ ಮಾಡ್ತೇನೆ ಅಂತ ಹೇಳ್ತೀರಿ. ನಾವು ಉದ್ಘಾಟನೆ ಮಾಡೋಕ್ಕೂ ನಾ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟೇನೆ. ಉದ್ಘಾಟನೆ ಮಾಡೋದಕ್ಕೂ ಅಭ್ಯಂತರ ಇಲ್ಲ, ಕ್ಷಮೆ ಕೇಳ್ರಿ. ನಾನು ಚಾ ನಾನು ಭುವನೇಶ್ವರಿ ಮಾತೆಯನ್ನು ಒಪ್ತೀನಿ, ಚಾಮುಂಡಿ ಮಾತೆಯನ್ನು ಒಪ್ತೀನಿ. ನಾನು ಚಾಮುಂಡಿ ಮಾತೆಗೆ ತಲೆಬಾಗಿ ನಮಸ್ಕಾರ ಮಾಡಿ ಉದ್ಘಾಟನೆ ಮಾಡ್ತೀನಿ ಅಂತ ಘೋಷಣೆ ಮಾಡ್ರಿ. ನಾವು ನಿಮ್ಮನ್ನು ಬಂದು ಸ್ವಾಗತ ಮಾಡ್ತೀವಿ ನಿಮ್ಗೆ.